ನಗರದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮಹಿಳೆಯರ ಸಡಗರ ಸಂಭ್ರಮ. ಅಷ್ಟ ಶ್ಲೋಕಗಳ ಮಂತ್ರ ಪಠಣದಿಂದ ಶೀಘ್ರ ಫಲ ಕೊಡುವ ನಂಬಿಕೆ. ಸಾಲಿಮಠ. ಪ್ರತಿ ವರ್ಷವೂ ಕೂಡ ಶ್ರಾವಣ ಮಾಸದಲ್ಲಿ ಬರುವ ಎರಡನೇ ಶುಕ್ರವಾರವು ವರಮಹಾಲಕ್ಷ್ಮಿ ಹಬ್ಬ. ನಾಡಿನಾದ್ಯಂತ ಮಹಿಳೆಯರ ಹೊಸ ಹೊಸ ಉಡುಪು ಆಭರಣಗಳನ್ನು ಧರಿಸಿ ಅಲಂಕಾರಗೊಂಡು ವರಮಹಾಲಕ್ಷ್ಮಿಯನ್ನು ಪೂಜಿಸಿ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಎಂದು ಗೀತೆಗಳನ್ನು ಹಾಡಿ ವರಮಹಾಲಕ್ಷ್ಮಿ ವರಮಹಾಲಕ್ಷ್ಮಿಯನ್ನು ತಮ್ಮ ಗೃಹಕ್ಕೆ ಆಹ್ವಾನಿಸಿಕೊಳ್ಳುವುದು ಸನಾತನ ಧರ್ಮದಲ್ಲಿ ಸಂಪ್ರದಾಯ ಮತ್ತು ಸಂಸ್ಕೃತಿಯಾಗಿದೆ.
ಆತ ನಿನಗಮ್ಮ ರಂಗನಗೆ ವರಲಕ್ಷ್ಮಿ ನೇಸರನು ನೀ ಏಳಮ್ಮ ಹಾಲು ಸಕ್ಕರೆ ಕಂಕಣ ಯೋಗವ ಕೊಡುವವಳೇ, ಕುಂಕುಮ ಭಾಗ್ಯವ ಕೊಡುವವಳೇ, ಮುತ್ತೈದು ನೀಡು ಬಾರಮ್ಮ, ಮುತ್ತೈದೆ ಲಕ್ಷ್ಮಿ ಏಳಮ್ಮ. ನಿನ ಪೊರೆದ ಧನಲಕ್ಷ್ಮಿ ಶ್ರೀ ಸಿರಿದೇವಿ ಏಳಮ್ಮ. ಬಾರ.
ಅದೇ ರೀತಿ ರಾಯಚೂರು ನಗರದಲ್ಲಿ ಶುಭ ಶ್ರಾವಣ ಮಾಸದ ಪ್ರಯುಕ್ತ ಎರಡನೇ ಶುಕ್ರವಾರದಂದು ಮಹಿಳೆಯರು ಬೆಳಗ್ಗೆಯಿಂದಲೇ ತಮ್ಮ ಮನೆಗಳನ್ನು ಶುದ್ಧಗೊಳಿಸಿ ಟೇಬಲ್ ಅಥವಾ ಸ್ವಸ್ತಿಕ್ ಭಾವಚಿತ್ರವಿರುವಂತಹ ಮಣೆಯ ಮೇಲೆ ವರಮಹಾಲಕ್ಷ್ಮಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಚಿನ್ನದ ಆಭರಣ, ಮುತ್ತಿನ ಮಣಿಗಳ ಆಭರಣ, ನಡುವಿಗೆ ಡಾಬದ ಆಭರಣ, ಲಕ್ಷ್ಮಿಯ ಮುಖಕ್ಕೆ ಅರಿಶಿಣ ಕುಂಕುಮ ಕುಂಕುಮವನ್ನು ಲೇಪನ ಮಾಡಿ ಮಾರ್ಕೆಟ್ನಲ್ಲಿ ಹೂವಿನ ದರವು ಮುಗಿಲು ಮುಟ್ಟಿದ್ದನ್ನು ಲೆಕ್ಕಿಸದೆ ವರಮಹಾಲಕ್ಷ್ಮಿಗೆ ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ಆಕೆಯ ಆಶೀರ್ವಾದ ನಮಗೆ ದೊರೆತರೆ ಸಾಕು ಎಂಬ ಎಂಬ ಒಂದು ತುಂಬು ಮನಸ್ಸಿನ ನಂಬಿಕೆಯ ಮೇಲೆ ಕಮಲದ ಹೂ ಹಾಗೂ ಇನ್ನಿತರ ಹೂ ಹಣ್ಣುಗಳನ್ನು ಖರೀದಿಸಿ ತಂದು ವರಮಹಾಲಕ್ಷ್ಮಿಗೆ ಅಲಂಕಾರ ಮಾಡಿ ಆಕೆಯನ್ನು ಸಂತೃಪ್ತಿಗೊಳಿಸಿ ಶ್ರದ್ಧಾಭಕ್ತಿಯಿಂದ ಪೂಜಿಸಿ ಮಹಾಮಂಗಳಾರತಿ ಬೆಳಗಿ ನಮ್ಮ ದೇಶ ನಾಡನ್ನು ದೇಶದ ವೀರ ಯೋಧರಿಗೆ, ನಮ್ಮ ರೈತಾಪಿ ವರ್ಗದವರಿಗೆ, ನಮ್ಮ ಕುಟುಂಬದವರಿಗೆ ಆರೋಗ್ಯ ನೆಮ್ಮದಿ ನೀಡಮ್ಮ ತಾಯಿ ಎಂದು ವರ್ಷವಿಡೀ ನಮಗೆ ಆರೋಗ್ಯ ಐಶ್ವರ್ಯವನ್ನು ಸುಖ ಸಂಪತ್ತನ್ನು ನೀಡಿ ಕಾಪಾಡು ಎಂದು ಬೇಡಿಕೊಂಡರು. ನಂತರ ಮುತ್ತೈದರಿಗೆ ಹಾಗೂ ಬಾಲ ಮುತ್ತೈದರಿಗೆ ಕುಪ್ಪಸ, ತಾಂಬೂಲ, ದಕ್ಷಿಣಗಳಿಂದ ಹುಡಿತುಂಬಿ ನಮ್ಮನ್ನು ಹಾರೈಸಿ ಎಂದು ಬೇಡಿಕೊಳ್ಳುವುದು ಕಂಡುಬಂತು. ನಂತರ ಗೃಹಿಣಿ ಮಹಿಳೆ ಶ್ರೀಮತಿ ವೀರೇಶ್ ಬಳಿಗಾರ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಸಂಪ್ರದಾಯದಂತೆ ವರಮಹಾಲಕ್ಷ್ಮಿಯನ್ನು ಪೂಜಿಸಿದ್ದೇವೆ. ಇಡೀ ನಮ್ಮ ನಾಡಿನಾದ್ಯಂತ ವರಮಹಾಲಕ್ಷ್ಮಿಯನ್ನು ಹಬ್ಬವು ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ ಎಂದು ಹೇಳಿದರು.
ಸರ್, ಶ್ರಾವಣ ಮಾಸದ ಎರಡನೇ ಶುಕ್ರವಾರವನ್ನು ನಾಡಿನಾದ್ಯಂತ ಎಲ್ಲರೂ ಕೂಡ ಈ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸುತ್ತಿದ್ದಾರೆ. ಅದೇ ರೀತಿ ನಾವು ಕೂಡ ಈ ಶುಕ್ರವಾರ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸುತ್ತೇವೆ.
ಹೇಗೆ ಮಾಡಿದೆ ಆಚರಿಸ?
ಎಲ್ಲ ಹೂವಿನ ಅಲಂಕಾರ, ಸೀರೆ ಎಲ್ಲ ಆಭರಣಗಳು ಹಾಕಿ, ಆಮೇಲೆ ನೈವೇದ್ಯ ಎಲ್ಲ ಕಡುಬು ಎಲ್ಲವನ್ನು ಮಾಡಿ ಈ ರೀತಿ ನಮ್ಮ ಮನೆಯಲ್ಲಿ ಆಚರಿಸುತ್ತೇವೆ. ನಮ್ಮ ಮನೆಯೆಲ್ಲ ನಮ್ಮ ಮನೆಯಲ್ಲಿ ಎಲ್ಲರೂ ಸಹ ಕುಟುಂಬ ಎಲ್ಲರೂ ಕೂಡ ಆಚರಿಸ್ತಾರೆ.
ನಂತರ ವಿಶ್ರಾಂತ ಪ್ರಾಂಶುಪಾಲರಾದ ಪರಮೇಶ್ವರ ಸಾಲಿಮಠರವರು ವರಮಹಾಲಕ್ಷ್ಮಿಯ ಹಬ್ಬದ ಕುರಿತು PRAJAA KOOGU ವಾಹಿನಿಯೊಂದಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ನಾಡಿನಾದ್ಯಂತ ಮಾತೆ ವರಮಹಾಲಕ್ಷ್ಮಿಯ ಹಬ್ಬ ಸಡಗರ ಸಂಭ್ರಮ ನಡೀತಾ ಇದೆ. ಈಗಾಗಲೇ ತಾವೆಲ್ಲರೂ PRAJAA KOOGU ವಾಹಿನಿಯಲ್ಲಿ ನಿರೀಕ್ಷೆ ಮಾಡಿದಂತೆ, ವೀಕ್ಷಿಸಿದಂತೆ ಪ್ರತಿಯೊಂದು ಮನೆಯಲ್ಲಿ ಸುಮಂಗಲೆಯರು ಶ್ರದ್ಧಾಭಕ್ತಿಯಿಂದ ಮಾತೆ ವರಲಕ್ಷ್ಮಿಯನ್ನು ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಇದು ಪೂಜೆ ಮಾಡುವಂಥ ಉದ್ದೇಶ ಅಂತಂದಾಗ ಆ ಹೆಸರೇ ತೋರಿಸುವಂತೆ ವರಮಹಾಲಕ್ಷ್ಮಿ ಅಂದರೆ ವರವನ್ನು ಕೊಡುವಂಥ ಆಕೆ. ಭಕ್ತಿಯಿಂದ, ಶ್ರದ್ಧೆಯಿಂದ, ನಿಷ್ಠೆಯಿಂದ ಆಕೆಯನ್ನು ಪೂಜಿಸಿದ್ದಾದರೆ ಅವರ ಇಷ್ಟಾರ್ಥಗಳಲ್ಲಿ ನೆರವೇರುತ್ತವೆ ಎನ್ನುವಂಥದ್ದು ನಮ್ಮ ಸನಾತನದ ನಂಬಿಕೆ ಇದೆ. ಆ ಲಕ್ಷ್ಮಿ ಸ್ತೋತ್ರ ಪ್ರಿಯ ಎನ್ನುವಂಥ ಒಂದು ಮಾತು, ಆಕೆಗೆ ಅಷ್ಟ ಶ್ಲೋಕಗಳಂತಹ ಒಂದು ಆ ಗೀತೆಯನ್ನು ಆಕೆ ಮುಂದೆ ಹಾಡಿದರೆ ಸಾಕು, ಅಷ್ಟೇ ಸಂತೋಷ ಅಂತಿದೆ.